ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನಿವತ್ತು ಲೈಟ್ ವೆಯ್ಟಿಂದ ಹಿಡಿದು ವೆಯ್ಟ್ ಇರುವಂತಹ ಒಂದು ಟ್ರೆಂಡಿಂಗ್ ಜ್ಯುವೆಲರಿ ಕಲೆಕ್ಷನ್ಗಳನ್ನ ತೋರಿಸ್ತಾ ಹೋಗ್ತೀನಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ನೀಟಾಗಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಟ್ರೆಂಡಿಂಗಲ್ಲಿ ಕಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ನೋಡ್ತಿದ್ದೀರಾ ನೆಕ್ಲೆಸು ಲಾಂಗ್ ಒಂದಿದೆ ಮತ್ತು ಚೋಕರ್ ಥರ ಒಂದು ಕೊಟ್ಟಿದ್ದಾರೆ. ನೆಕ್ಲೆಸು ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಸ್ಯಾರಿ ಮೇಲಾಗಿರ್ಬೋದು, ಡ್ರೆಸ್ ಮೇಲಾಗಿರ್ಬೋದು, ಪಾರ್ಟಿ ವೇರ್ ಆಗಿರ್ಬೋದು, ಯಾವುದೇ ಫಂಕ್ಷನ್ಗೂ ಹಾಕ್ಕೊಂಡು ಹೋಗ್ಬೋದು. 25 ಗ್ರಾಮ್ಸಲ್ಲಿ ನಿಮಗೆ ಒಳ್ಳೆ ನೆಕ್ಲೆಸ್ ಸಿಗುತ್ತೆ. ನೀವು ನೋಡ್ತಿರೋ ಈ ಲಾಂಗ್ ಹಾರ ಏನಾದರೂ ನಿಮಗೆ ಇಷ್ಟ ಆಗಿ ಬೇಕು ಅನಿಸಿದ್ರೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ, ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಹಾಗೆ ಅಲ್ಲಿಗೂ ಕೂಡ ವಿಸಿಟ್ ಮಾಡ್ಬೋದು. ರಾಜಶ್ರೀ ಜ್ಯುವೆಲರ್ಸ್ ಮೈಸೂರಿಗೆ ಹೋಗ್ಬಿಟ್ಟು ವಿಸಿಟ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಜಸ್ಟ್ 3 ಗ್ರಾಮ್ಸಲ್ಲಿ ನೋಡ್ತಿದ್ದೀರಾ ಎಷ್ಟು ಕ್ಯೂಟ್ ಆಗಿದೆ ಇಯರಿಂಗ್ಸ್ ಅಂತ ಹೇಳ್ಬಿಟ್ಟು. ಮಕ್ಕಳಿಗಾಗಿರ್ಬೋದು, ನಿಮ್ಗಾಗಿರ್ಬೋದು, ಸೊ ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತಷ್ಟು ಕಲೆಕ್ಷನ್ಗಳನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಮಕ್ಕಳದು ಅಂತಲೇ ಇಯರಿಂಗ್ಸ್ ಚಿಕ್ಕ ಚಿಕ್ಕದಾಗಿ ಇರುವಂತಹ ಇಯರಿಂಗ್ಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಮತ್ತು ಇವಾಗ ನೋಡ್ತಿರೋ ಜುಮ್ಕಾ ಕಲೆಕ್ಷನ್ ನೋಡ್ತಿದ್ದೀರಾ, 13ರಿಂದ 15 ಗ್ರಾಮ್ಸ್ ಒಳಗಡೆ ಇದು ಇರುತ್ತೆ ಅಂತಲೇ ಹೇಳ್ಬೋದು. ಲೈಟ್ ವೆಯ್ಟಾಗಿರುತ್ತೆ, ಆದರೂ ನೋಡೋದಕ್ಕೆ ದೊಡ್ಡದಾಗೆ ಕಾಣಿಸುತ್ತೆ. ಸ್ಯಾರಿ ಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಇನ್ನೂ ಜಾಸ್ತಿ ಗ್ರಾಮ್ದು ಮತ್ತು ಕಡಿಮೆ ಗ್ರಾಮ್ದು ಓಲೆಗಳು, ಜುಮ್ಕಾಗಳು ಬೇಕು ಅಂದರೆ ನೀವು ರಾಜಶ್ರೀ ಜ್ಯುವೆಲರ್ಸ್ ಮೈಸೂರಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಇನ್ನೂ ಹೆಚ್ಚಿನದಂಥ ಕಲೆಕ್ಷನ್ಗಳು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಾ ಇವಾಗ ಟ್ರೆಂಡಿಂಗಲ್ಲಿರೋ ಮೋಪು ಮಾಂಗಲ್ಯ ಸರ ಅಂತಲೇ ಹೇಳ್ಬೋದು. ತುಂಬಾ ಅಂದರೆ ತುಂಬಾ ಚೆನ್ನಾಗಿದ್ದಾವೆ. ಪ್ಯೂರ್ 916 ತೋರಿಸ್ತಿದ್ದಾರೆ. ಹಾಗೆ ಇದು ಕೂಡ 25ರಿಂದ 35 ಗ್ರಾಮ್ಸ್ ಒಳಗಡೆ ಇರುತ್ತೆ. ನೀವು ಇವಾಗ ನೋಡ್ತಿದ್ದೀರಾ ಕ್ರಿಸ್ಟಲ್ ಬೀಡ್ಸ್ ಲಾಂಗ್ ಹಾರಗಳು ನೋಡ್ತಿದ್ದೀರಾ. ಮಿನಿ ಹಾರ ಅಂತಲೂ ಹೇಳೋಕ್ಕಾಗಲ್ಲ, ಲಾಂಗ್ ಹಾರ ಅಂತಲೂ ಹೇಳೋಕ್ಕಾಗಲ್ಲ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಾ ಎಲ್ಲ ಕೂಡ ಒಂದು ಪೆಂಡೆಂಟ್ ನಿಮಗೆ ಎಷ್ಟು ಗ್ರಾಮ್ಸಲ್ಲಿ ಬೇಕೋ ಅಷ್ಟು ಗ್ರಾಮ್ಸಲ್ಲಿ ನೀವು ಮಾಡಿಸ್ಕೊಳ್ಬೋದು. ಹಾಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮಗೆ ಆ ಕಲರ್ ಬೇಡ, ಈ ಕಲರ್ ಬೇಡ ಅಂತಲೂ ಹೇಳ್ಬಿಟ್ಟು ಯಾವ ಕಲರ್ ಬೇಕು ನಿಮಗೆ, ಯಾವ ಕಲರ್ ಇಷ್ಟ ಆಗುತ್ತೆ ಆ ಥರ ಪೆಂಡೆಂಟ್ ನೀವು ಮಾಡ್ಕೊಳ್ಬೋದು. ಹಾಗೆ ನಿಮಗೆ ಲಕ್ಷ್ಮಿ ಪೆಂಡೆಂಟ್ ಬೇಕು ಅಂದರೆ ಅದೇ ಥರ ಪೆಂಡೆಂಟ್ನ ನೀವು ಕಾಂಟ್ಯಾಕ್ಟ್ ನಂಬರ್ ರಾಜಶ್ರೀ ಜ್ಯುವೆಲರ್ಸ್ ಏನು ಕಾಂಟ್ಯಾಕ್ಟ್ ನಂಬರ್ ನೀಡಿದ್ದೀನಿ, ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ರೇಟ್ ಏನು ಎಷ್ಟಾಗುತ್ತೆ, ಯಾವ ಥರ ಏನು ಅಂತ ಹೇಳ್ಬಿಟ್ಟು ನೀವು ವಿಚಾರಿಸ್ಬೋದು. ಇದು ನೋಡಿ ನೀವು ನೋಡ್ತಿರ್ಬೋದು, ಮಧ್ಯದಲ್ಲಿ ಕೂಡ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ರಾಧಾಕೃಷ್ಣ ಪೆಂಡೆಂಟ್ ಬೇಕು ಅಂದರೆ ಆ ಥರ ಪೆಂಡೆಂಟ್ ಕೂಡ ಮಾಡಿಸ್ಕೊಳ್ಬೋದು. ಮುತ್ತಿನ ಸರದ ಥರನೂ ಕೂಡ ಇಲ್ಲಿ ತೋರಿಸಿದ್ದೀನಿ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮುತ್ತಿನ ಸರ ಅಂತ ಅಂದರೆ ಹೇಳಿದ್ರೆ ಮುತ್ತಿಂದು ಗುಂಡು ಬರುತ್ತಲ್ಲ, ಆ ಥರ ಮಧ್ಯದಲ್ಲಿ ಆ ಥರ ಕೊಟ್ಟಿದ್ದಾರೆ. ಆಮೇಲೆ ಜೋಮಾಲ ಗುಂಡು ಅಂತಾರಲ್ಲ, ಆ ಥರ ಗುಂಡನ್ನು ಕೂಡ ಕೊಟ್ಟಿದ್ದಾರೆ. ಪೆಂಡೆಂಟ್ ನೋಡಿ ನಿಮಗೆ 10ರಿಂದ 15 ಗ್ರಾಮ್ ಒಳಗಡೆನೆ ಮಾಡಿಕೊಟ್ಬಿಡ್ತಾರೆ. ಇಲ್ಲಿ ನೋಡಿ ಕ್ರಿಸ್ಟಲ್ ಬೀಡ್ಸ್ದು ನಿಮಗೆ ಹಾರಗಳು ತೋರಿಸ್ತಾ ಇದ್ದೀನಿ ನೋಡಿ. ಲಾಂಗ್ ಹಾರ ಇದು, ಫುಲ್ ಪಿಂಕ್ ಹಾರ ಇದೆ. ಅದು ಬೇಕಾದರೆ ನಿಮಗೆ ಕಲರ್ ಬೇಡ, ಇದು ಪಿಂಕ್ ಕಲರ್ ಬೇಡ, ಯಾವ ಕಲರ್ ಬೇಕು ನಿಮಗೆ ಅದೇ ಕಲರ್ ನಿಮಗೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನೀವು ಇವಾಗ ನೋಡ್ತಿರೋ ಹಾರ ಬಂದು ಪಿಂಕ್ ವೈಟ್ ಹಾರ ಬಂದು ಅದು 18ರಿಂದ 20 ಗ್ರಾಮ್ಸ್ ಒಳಗಡೆ ನಿಮಗೆ ಸಿಗುತ್ತೆ. ಹಾಗೆ ನಿಮಗೆ ಯಾವುದಾದ್ರೂ ಹಾರಗಳು ಇಷ್ಟ ಆದರೆ, ಇದರಲ್ಲಿ ಲಾಂಗ್ ಹಾರಗಳು ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ಬೇಕಾದರೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ಅವರನ್ನು ಕೇಳ್ಬೋದು ನೀವು ಎಷ್ಟು ಪ್ರೈಸ್ ಬೀಳುತ್ತೆ, ಯಾವ್ಯಾವ ಥರ ಏನೇನು ಇಷ್ಟ ಆಗುತ್ತೆ ನಿಮಗೆ, ಯಾವ ಥರ ಕಲರ್ಸ್ ಬೇಕು ಅಂತಲೂ ಹೇಳಿದ್ರೆ ಆರ್ಡ್ರ್ ಮಾಡಿದ್ರೆ ಅವರು ಆರ್ಡ್ರ್ ತೊಗೊಳ್ತಾರೆ. ನೀವು ಅಲ್ಲಿಗೆ ಹೋಗಿ ವಿಸಿಟ್ ಮಾಡ್ಬೋದು. ಇನ್ನೂ ಹೆಚ್ಚಿನ ಕಲೆಕ್ಷನ್ ಕೂಡ ಅಲ್ಲಿ ಸಿಗುತ್ತೆ, ನೀವು ಅಲ್ಲಿಗೆ ಹೋದರೆ ಸಿಗುತ್ತೆ. ನಾನಿಲ್ಲಿ ಇಷ್ಟು ಕಲೆಕ್ಷನ್ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಕ್ರಿಸ್ಟಲ್ ಬಿಟ್ಸ್ ನೋಡಿ ಯಾವ ಥರ ಟ್ರೆಂಡಿಂಗಲ್ಲಿರೋ ಕಲೆಕ್ಷನ್ ಅಂತಲೇ ಹೇಳ್ಬೋದು, ಎಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಕ್ರಿಸ್ಟಲ್ ಬೀಡ್ಸಲ್ಲಿ ಚೋಕರ್ ಎಷ್ಟು ಗ್ರಾಮ್ಸಲ್ಲಂದರೆ ಅದು ಮಧ್ಯೆ ಮಧ್ಯೆ ಪೆಂಡೆಂಟ್ ಥರ ರೌಂಡ್ ಪೆಂಡೆಂಟ್ ಹಾಕಿದ್ದಾರೆ ನೋಡಿ, ಅದು ಮಾತ್ರ ನಮಗೆ ಚಿನ್ನದ್ದು ಅಂತ ಇದಾಗುತ್ತೆ. ಅದು ನಮಗೆ ಒಂದು 8 ಗ್ರಾಮ್ ಆಗಿರ್ಬೋದು, 8, 10 ಗ್ರಾಮ್ ಆಗಿರ್ಬೋದು, ಎಷ್ಟು ಗ್ರಾಮ್ ಬೇಕೋ ಅಷ್ಟು ಗ್ರಾಮಲ್ಲಿ ನಿಮಗೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ನೋಡ್ತಿದ್ದೀರಾ ಜೋಮಾಲೆ ಸರ ಅಂತಲೇ ಹೇಳ್ತಾರೆ, ಸರ ಥರ ಬರುತ್ತೆ ಅದು. ನೀವು ಇವಾಗ ನೋಡ್ತಿರೋ ಲಾಂಗ್ ಹಾರ ಬಂದುಬಿಟ್ಟು ಮಧ್ಯೆ ಮಧ್ಯೆ ಲಕ್ಷ್ಮೀದು ಗುಂಡು ಹಾಕಿದ್ದಾರೆ. ನೆಕ್ಸ್ಟ್ ಇದು ಬಂದು 15ರಿಂದ 20 ಗ್ರಾಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮಧ್ಯ ಮಧ್ಯದಲ್ಲಿ ಗಣೇಶ ಪೆಂಡೆಂಟ್ ಎಲ್ಲ ಹಾಕಿದ್ದಾರೆ, ಚಿಕ್ಕ ಚಿಕ್ಕದಾಗಿ ಹಾಕಿದ್ದಾರೆ. ಹಾಗೆ ನಿಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ನೀವು ಆರ್ಡ್ರನ್ನು ಮಾಡಿದ್ರೆ ಅವರು ಆರ್ಡ್ರ್ ತಗೋತಾರೆ ಅಂತಲೇ ಹೇಳ್ಬೋದು. ಮತ್ತು ಚೋಕರ್ ಕೂಡ ಅಷ್ಟೇ, ಚೋಕರ್ ಮಧ್ಯ ಮಧ್ಯದಲ್ಲಿ ಗಣೇಶ ಪೆಂಡೆಂಟನ್ನು ಹಾಕಿದ್ದಾರೆ. ಇನ್ನು ಸೈಡ್ ಸೈಡಲ್ಲೆಲ್ಲ ಲಕ್ಷ್ಮಿ ಪೆಂಡೆಂಟನ್ನು ಹಾಕಿದ್ದಾರೆ. ನೀವಿಲ್ಲಿ ನೋಡ್ಬೋದು ಯಾವ ಥರ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಡಿಸೈನ್ ಆಗಿ ಚೋಕರ್ಗಳು ಮತ್ತು ಪೆಂಡೆಂಟ್ಗಳನ್ನ ಆಗಿರ್ಬೋದು ನೀಟಾಗಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಲೈಟ್ ವೆಯ್ಟ್ ಆಗಿರುತ್ತೆ, ಆದರೆ ತುಂಬಾ ಅಂದರೆ ತುಂಬಾ ಕಲೆಕ್ಷನ್ಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೀರೆ ಮೇಲಂತೂ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿದ್ದೀರಾ ವೆರೈಟೀಸ್ ಆಫ್ ವೆರೈಟಿ ಇದೆ, ಎಷ್ಟು ವೆರೈಟಿ ಇದೆ ಪೆಂಡೆಂಟ್ಗಳಲ್ಲಿ. ನೀವು ಯಾವ ಥರ ಕೇಳ್ತೀರಾ ಆ ಥರನೇ ಅವರು ಮಾಡ್ಕೊಳ್ತಾರೆ. ಹಾಗೆ ನೋಡ್ತಿದ್ದೀರಾ ಪೆಂಡೆಂಟ್ ಇಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ರಾಧಾಕೃಷ್ಣ ಪೆಂಡೆಂಟ್ ಇದೆ ನೋಡ್ತಿದ್ದೀರಾ. ಹಾಗೆ ಇಲ್ಲಿ ಲಕ್ಷ್ಮಿ ಪೆಂಡೆಂಟ್ ಕೊಟ್ಟಿದ್ದಾರೆ ನೋಡ್ತಿದ್ದೀರಾ. ಇದು ಕೂಡ ನಿಮಗೆ 15ರಿಂದ 20 ಗ್ರಾಮ್ ಆಗಿರ್ಬೋದು, 25ರಿಂದ 30 ಗ್ರಾಮ್ ಒಳಗಡೆ ಮಾಡಿಸ್ಕೋಬೋದು. ನಿಮಗೆ ಎಷ್ಟು ಗ್ರಾಮ್ ಬೇಕೋ ಅಷ್ಟು ಚಿಕ್ಕದಾಗಿ ಕೂಡ ಮಾಡಿಕೊಡ್ತಾರೆ. ನಿಮಗೆ ಚಿಕ್ಕದಾಗಿ ಇಲ್ಲ ದೊಡ್ಡದಾಗಿ ಬೇಕು ಅಂದರೆ ಅಷ್ಟು ದೊಡ್ಡದಾಗಿ ಕೂಡ ನೀವು ಮಾಡಿಸ್ಕೊಳ್ಬೋದು. ನಿಮಗೆ ಲಾಂಗ್ ಹಾರ ಲಾಂಗ್ ಆಗಿ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅವರು ಕ್ರಿಸ್ಟಲ್ ಬೀಡ್ಸ್ನ ಜಾಸ್ತಿ ಹಾಕ್ಬಿಟ್ಟು ಲಾಂಗ್ ಹಾರದ ಥರನೇ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನೋಡ್ತೀರಾ ಲಕ್ಷ್ಮಿ ಪೆಂಡೆಂಟ್ ಇದು ಬಂದು ನಿಮಗೆ 25 ಗ್ರಾಮ್ ಆಗುತ್ತೆ ಇದು ತೊಗೊಂಡ್ರೆ. ಮತ್ತು ಇದು ಲೈಟ್ ಗ್ರೀನ್ ನೋಡ್ತಿದ್ದೀರಾ, ಇದು ನಿಮಗೆ 20 ಗ್ರಾಮಲ್ಲಿ ಅದು ಕೂಡ ಸಿಗುತ್ತೆ. ಇನ್ನು ಹೆಚ್ಚಿನ ಲಾಂಗ್ ಹಾರ ಕಲೆಕ್ಷನ್ಗಳನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ನೋಡ್ತಿದ್ದೀರಾ ಮೋಪ್ ಅಂದರೆ ಮಾಂಗಲ್ಯ ಸರ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು 20ರಿಂದ 40 ಗ್ರಾಮ್ಸ್ ಒಳಗಡೆ ನಿಮಗೆ ಈ ಥರ ಮಾಂಗಲ್ಯ ಸರಗಳಾಗಿರ್ಬೋದು, ಕಪ್ಪು ಮಣಿಗಳು ಕೂಡ ಸೇರಿಸಿ ಕರಿಮಣಿ ಥರನೂ ಸೇರಿಸಿ ಮಾಡಿರ್ತಾರೆ. ಪ್ಯೂರ್ 916 ಅಂತಲೇ ಹೇಳ್ಬೋದು. ಇದು ಕೂಡ ರಾಜಶ್ರೀ ಜುವೆಲ್ಲರ್ಸ್ ಅವ್ರದ್ದೇ. ನೋಡ್ತಿದ್ದೀರಾ ಚೋಕರ್ ಥರ ಹೇಳ್ಬಿಟ್ಟು ಇದು ಕೂಡ ನಿಮಗೆ 21 ಗ್ರಾಮ್ಸಲ್ಲಿರುತ್ತೆ. ಇದು ಕೂಡ ಇವಾಗ ನೀವು ನೋಡ್ತಿರೋದು ಇವಾಗ ಟ್ರೆಂಡಿಂಗಲ್ಲಿ ಎಲ್ಲ ಹಾಕೊಳ್ಳೋ ಥರನೇ ಮಂಗಳಸೂತ್ರ ಅಂತಲೇ ಹೇಳ್ಬೋದು. ಚಿಕ್ಕದಾಗೆ ಸ್ಮಾಲಾಗಿ ಚಿಕ್ಕದಾಗೆ 3 ಗ್ರಾಮ್ಸಲ್ಲೇ ಸಿಗುತ್ತೆ. ಪ್ಯೂರ್ 916 ಅಂತಲೇ ಹೇಳ್ಬೋದು. ಮತ್ತು 8 ಗ್ರಾಮ್ಸಲ್ಲಿ ನಿಮಗೆ 916ಅಲ್ಲಿ ಜುಮ್ಕಾ ಕಲೆಕ್ಷನ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಫೋಟೋ ಕೂಡ ಹಾಕಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಕಲೆಕ್ಷನ್ ಅಂತೂ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಚೋಕರ್ ನೋಡ್ತಿದ್ದೀರಾ, ಓಲೆ ಕಲೆಕ್ಷನ್ ನೋಡ್ತಿದ್ದೀರಾ. ಹಾಗೆ ಚೋಕರ್ ಇದು ಕ್ರಿಸ್ಟಲ್ ಬೀಡ್ಸ್ನ ಸೇರಿಸಿರ್ತಾರೆ. ಹಾಗೆ ಚೋಕರ್ ಮಧ್ಯದಲ್ಲಿ ಪೆಂಡೆಂಟನ್ನು ಸೇರಿಸಿರ್ತಾರೆ. ಯಾವ ಥರ ಪೆಂಡೆಂಟ್ ಬೇಕೋ ಆ ಥರ ಪೆಂಡೆಂಟ್ನ ನೀವು ಹೇಳ್ಬಿಟ್ಟು ಮಾಡಿಸ್ಕೊಳ್ಬೋದು. ಹಾಗೆ ಜುಮ್ಕಾ ಕಲೆಕ್ಷನ್ ನೋಡ್ತಿರ್ಬೋದು, ಬೀಡ್ಸ್ ಇರುತ್ತೆ, ಹಾಗೆ ಚಿನ್ನದ್ದು ಬೀಡ್ಸ್ ಇರುತ್ತೆ. ಹಾಗೆ ಜುಮ್ಕಾ ಕಲೆಕ್ಷನ್.